ಕರ್ನಾಟಕದ ಪವಿತ್ರ ಪುಣ್ಯಕ್ಷೇತ್ರಗಳಲ್ಲಿ ಒಂದಾಗಿರುವ ಮಾರಣಕಟ್ಟೆಯ ಬ್ರಹ್ಮಲಿಂಗೇಶ್ವರನ ಸನ್ನಿಧಾನದಲ್ಲಿ ಮಕರ ಸಂಕ್ರಮಣ ಜಾತ್ರೋತ್ಸವಕ್ಕೆ ದಿನಗಣನೆ ಶುರುವಾಗಿದೆ. ಜಾತ್ರೋತ್ಸವಕ್ಕೆ ಸಿದ್ಧತೆಗಳು ಜೋರಾಗಿಯೇ ನಡೆಯುತ್ತಿದ್ದು, ಗೆಂಡ ಸೇವೆ, ದೇವರ ದರ್ಶನಕ್ಕೆ ಹೊಸ ವ್ಯವಸ್ಥೆ ಕಲ್ಪಿಸಲಾಗಿದೆ. ಅಷ್ಟಕ್ಕೂ ಈ ಬಾರಿ ಮಾರಣಕಟ್ಟೆ ಜಾತ್ರೋತ್ಸವ ಯಾವಾಗ ನಡೆಯುತ್ತೆ, ಸಿದ್ಧತೆ ಹೇಗಿದೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಮಾರಣಕಟ್ಟೆ ಕರಾವಳಿ ಮಲೆನಾಡು ಭಾಗದ ಪ್ರಮುಖ ಪುಣ್ಯಕ್ಷೇತ್ರಗಳಲ್ಲಿ ಒಂದು. ಆದಿಶಂಕರಾಚಾರ್ಯರಿಂದ ಪ್ರತಿಷ್ಠಾಪಿಸಲ್ಪಟ್ಟ ಕ್ಷೇತ್ರದಲ್ಲೀಗ ವಾರ್ಷಿಕ ಜಾತ್ರಾ ಮಹೋತ್ಸವದ ಸಂಭ್ರಮ. ವರ್ಷಂಪ್ರತಿ ಮಕರ ಸಂಕ್ರಮಣ ದಿನದಂದು ಮಾರಣಕಟ್ಟೆಯಲ್ಲಿ ಜಾತ್ರೋತ್ಸವ ನಡೆಯುತ್ತೆ. ದೇಶ ವಿದೇಶಗಳಿಂದಲೂ ಭಕ್ತರು ಮಾರಣಕಟ್ಟೆಗೆ ಆಗಮಿಸಿ ಬ್ರಹ್ಮಲಿಂಗೇಶ್ವರನ ಕೃಪೆಗೆ ಪಾತ್ರರಾಗ್ತಿದ್ದಾರೆ. ಈ ಬಾರಿ ಮಾರಣಕಟ್ಟೆ ಜಾತ್ರೆ ಜನವರಿ ಹದಿನಾಲ್ಕರ ಮಕರ ಸಂಕ್ರಮಣದ ದಿನದಂದು ಆರಂಭಗೊಳ್ಳುತ್ತಿದೆ. ಮೊದಲ ದಿನ ಗೆಂಡ ಸೇವೆ, ಎರಡನೇ ದಿನ ತುಲಾಭಾರ ಸೇವೆ ಸೇರಿದಂತೆ ಜನವರಿ ಹದಿನಾರರವರೆಗೆ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನಡೆಯಲಿದೆ.
ಮಾರಣಕಟ್ಟೆ ಜಾತ್ರೆ ಮಕರ ಸಂಕ್ರಮಣ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಬುಧವಾರ ಬರುತ್ತದೆ. ಮೂರು ದಿನದ ಜಾತ್ರೆಗೆ ಎಲ್ಲರೂ ಪಾ ಯಾವುದು ಪ್ರೀತಿಯಲ್ಲಿ ಪಾತ್ರರಾಗಬೇಕಂತ ನಾನು ಕೇಳಿಕೊಳ್ತೇನೆ.
ಸೇವಂತಿ ಹೂವಿಗೆ ಒಲಿಯುವ ಬ್ರಹ್ಮಲಿಂಗೇಶ್ವರನ ಜಾತ್ರೆಯಲ್ಲಿ ಭಕ್ತರು ದೇವರಿಗೆ ಬುಟ್ಟಿಯಲ್ಲಿ ಸೇವಂತಿ ಹೂವನ್ನು ಹೊತ್ತು ತಂದು ಸಮರ್ಪಿಸ್ತಾರೆ. ಜಾತ್ರೆಯ ದಿನದಂದು ಎತ್ತ ಕಣ್ಣು ಹಾಯಿಸಿದ್ರೂ ಕೂಡ ಹಳದಿ ಬಣ್ಣದ ಸೇವಂತಿಯೇ ಕಂಡುಬರುತ್ತೆ. ಹೀಗಾಗಿ ಜಾತ್ರೆಯ ತುಂಬೆಲ್ಲ ಸೇವಂತಿಯ ಘಮಲು ಹರಡಿರುತ್ತೆ. ಜಾತ್ರೋತ್ಸವಕ್ಕೆ ಬರುವ ಭಕ್ತರ ಅನುಕೂಲತೆಗಾಗಿ ಈ ಬಾರಿ ಹಲವು ಬದಲಾವಣೆಗಳನ್ನು ಮಾಡಲಾಗಿದೆ. ದೇವಸ್ಥಾನದ ದಕ್ಷಿಣ ದಿಕ್ಕಿನಲ್ಲಿರುವ ಜಾಗದಲ್ಲಿ ಸುಮಾರು ಐವತ್ತು ಸಾವಿರಕ್ಕೂ ಅಧಿಕ ಭಕ್ತರ ಭೋಜನಕ್ಕಾಗಿ ಸಿದ್ಧತೆ ಮಾಡಿಕೊಳ್ಳಲಾಗ್ತಿದೆ.
ಶ್ರೀ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದ ವಾರ್ಷಿಕ ಉತ್ಸವ ಮಕರ ಸಂಕ್ರಮಣ ಜನವರಿ ಹದಿನಾಲ್ಕರಿಂದ ಹದಿನಾರರ ತನಕ ಮೂರು ದಿನಗಳ ಕಾಲ ಈ ದೇವರ ಸನ್ನಿಧಿಯಲ್ಲಿ ವಿವಿಧ ಸೇವೆಗಳು, ಜಾತ್ರಾ ಮಹೋತ್ಸವವು ಜರುಗುತ್ತದೆ. ಭಕ್ತಾದಿಗಳ ಅನುಕೂಲಕ್ಕಾಗಿ ಈ ವರ್ಷ ನಾವು ದೇವಸ್ಥಾನದ ದಕ್ಷಿಣ ದಿಕ್ಕಿನಲ್ಲಿ ಖರೀದಿಸಿದ ಜಾಗಕ್ಕೆ ಈಗ ಹೊಸತಾಗಿ ಒಂದು ಬ್ರಿಡ್ಜನ್ನು ನಾವು ತಯಾರು ಮಾಡಿದ್ದೇವೆ. ಆ ಬ್ರಿಡ್ಜಿನಿಂದ ಆಚೆಗೆ ಒಂದು ಮೂರು ಸಾವಿರ ಜನರು ಸಾಲಾಗಿ ನಿಲ್ಲಲಿಕ್ಕೆ ನಾವು ಅಲ್ಲಿ ಅವರಿಗೆ ಸರತಿ ಸಾಲನ್ನು ಮಾಡಲಿಕ್ಕೆ ಬೆಳಿಗ್ಗೆ ಹಣ್ಣುಕಾಯಿಯ ಸರತಿ ಸಾಲು, ರಾತ್ರಿ ಗಂಡ ಸೇವೆ ತುಳಿಯುವರಿಗೆ ಸಹ ಅಲ್ಲಿಯೇ ಕೂತ್ಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಿ ಮಾಡುವಂಥ ವ್ಯವಸ್ಥೆಯನ್ನು ಈ ವರ್ಷ ನಾವು ದೇವಸ್ಥಾನದ ವತಿಯಿಂದ ಮಾಡಿದ್ದೇವೆ. ಈ ವರ್ಷ ನಮಗೆ ಅನ್ನದಾನವನ್ನು ನಾವು ಖರೀದಿಸಿದ ಜಾಗದಲ್ಲಿ ನಾವು ಮತ್ತಿಷ್ಟು ಜಾಗವನ್ನು ವಿಶಾಲ ಮಾಡಿ ಅಲ್ಲೇ ನಾವು ಏನು ಕ್ಯೂವಿಂದ ಮೇಲ್ಭಾಗದಲ್ಲಿ ನಾವು ದಕ್ಷಿಣದಲ್ಲಿ ಅಲ್ಲಿಯೇ ನಾವು ಊಟದ ವ್ಯವಸ್ಥೆಯನ್ನು ಮಾಡಿದ್ವಿ. ಕಳೆದ ವರ್ಷ ಒಂದು ಐವತ್ತು ಸಾವಿರ ಜನ ಮೂರು ದಿವಸದಲ್ಲಿ ದೇವರ ಅನ್ನಪ್ರಸಾದವನ್ನು ಸ್ವೀಕರಿಸ್ತಾರೆ. ಈ ವರ್ಷ ಮತ್ತು ನಾವು ಒಂದು ಹದಿನೈದನೇ ತಾರೀಕು ಸಹ ರಜೆಯೂ ಇರುವುದರಿಂದ ಈ ವರ್ಷ ನಮ್ಮ ನಿರೀಕ್ಷೆ ಒಂದು ಅರುವತ್ತು ಸಾವಿರ ಮೇಲೆ ಈ ವರ್ಷ ಅನ್ನ ಪ್ರಸಾದವನ್ನು ಸ್ವೀಕರಿಸಬಹುದು ಅಂತ ಒಂದು ನಿರೀಕ್ಷೆಯಲ್ಲಿ ಅದಕ್ಕಾಗಿ ನಾವು ಪೂರ್ವ ತಯಾರಿಯನ್ನು ಈಗಾಗಲೇ ಮಾಡಿಕೊಂಡಿದ್ದೇವೆ.
ಕುಂದಾಪುರ, ಉಡುಪಿ, ಮಂಗಳೂರು ಮಾತ್ರವಲ್ಲದೆ ಮಲೆನಾಡಿನ ಶಿವಮೊಗ್ಗ, ಚಿಕ್ಕಮಗಳೂರು ಸೇರಿದಂತೆ ರಾಜ್ಯದ ಹಲವು ಜಿಲ್ಲೆಗಳ ಜನ ಜಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಕರ್ನಾಟಕ ಮಾತ್ರವಲ್ಲದೆ ಮುಂಬೈನಿಂದಲೂ ಅತಿ ಹೆಚ್ಚಿನ ಭಕ್ತರು ಜಾತ್ರೆಗೆ ಆಗಮಿಸ್ತಾರೆ. ದೇವರ ದರ್ಶನ ಪಡೆಯಲು ಭಕ್ತರಿಗೆ ಅನುಕೂಲ ಕಲ್ಪಿಸುವ ಸಲುವಾಗಿ ಪರ್ಯಾಯ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗ್ತದೆ. ಮಾರಣಕಟ್ಟೆಯ ಬ್ರಹ್ಮಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಗೆಂಡ ಸೇವೆ ಬಹಳ ವಿಶೇಷವಾಗಿರುತ್ತೆ. ವರ್ಷವೂ ಹತ್ತು ಸಾವಿರಕ್ಕೂ ಅಧಿಕ ಭಕ್ತರು ಗೆಂಡ ಸೇವೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಈ ಬಾರಿ ರಾತ್ರಿ ಹತ್ತು ಗಂಟೆಯಿಂದಲೇ ಗೆಂಡ ಸೇವೆ ಆರಂಭಗೊಳ್ಳುತ್ತೆ. ಆರಂಭದ ಎರಡು ದಿನಗಳು ಲಕ್ಷಕ್ಕೂ ಅಧಿಕ ಭಕ್ತರು ಬ್ರಹ್ಮಲಿಂಗೇಶ್ವರನ ದರ್ಶನ ಪಡೆಯೋದು ವಿಶೇಷ.
ಮಕ್ಕಳ ಈ ವರ್ಷದ ಅಂದರೆ ಬಹುಶಃ ಕಳೆದ ಒಂದು ಕಳೆದ ವರ್ಷದಿಂದ ನಾವು ಗೆಂಡ ಸೇವೆಯನ್ನು ಸ್ವಲ್ಪ ಬೇಗ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ವರ್ಷ ಸಹ ಗೆಂಡ ಸೇವೆಯನ್ನು ಹತ್ತು ಗಂಟೆಗೆ ಪ್ರಾರಂಭ ಮಾಡ್ತೇವೆ. ನಮ್ಮ ಒಂದು ಅಂದಾಜು ಒಂದು ಹತ್ತು ಸಾವಿರವರೆಗೆ ಒಂದು ಗೆಂಡ ತೊಳೆಯುವಂಥ ಜನರು, ಇವ ಮಹಿಳೆಯರು ಸೇರುವಂಥ ಒಂದು ಇದು ಅವಕಾಶ ಕಳೆದ ವರ್ಷ ಒಂಬತ್ತು ಸಾವಿರ ಚಿಲ್ಲರೆ ಆಗಿದೆ. ಅಂದರೆ ಜನ ಸೇರಿದ್ದಾರೆ. ಅಂದರೆ ಹತ್ತು ಗಂಟೆಗೆ ಪ್ರಾರಂಭವಾದರೆ, ಹತ್ತರಿಂದ ಹತ್ತು ಮೂವತ್ತರ ಪ್ರಾರಂಭವಾದರೆ ಎರಡೂವರೆ ಗಂಟೆವರೆಗೆ ಸತತವಾಗಿ ಗೆಂಡದ ಕ್ಯೂ ನಡೀತಾ ಇರ್ತದೆ. ನಮ್ಮ ಅಂದಾಜು ಒಂದು ಒಂಬತ್ತರಿಂದ ಹತ್ತು ಸಾವಿರ ಮಹಿಳೆಯರು ರಾತ್ರಿಯಲ್ಲಿ ಗೆಂಡವನ್ನು ತೊಳೆಯುವಂಥ ಒಂದು ಸಂಪ್ರದಾಯ, ಅದರ ಅವರ ಹರಕೆಯನ್ನು ತೀರಿಸುವಂಥ ವ್ಯವಸ್ಥೆ ಮಾಡ್ತಾರೆ. ಅಲ್ಲದೆ ಈ ವರ್ಷ ಗೆಂಡ ತೊಳೆಯುವಂತಹ ಮಹಿಳೆಯರಿಗಾಗಿ ಅನುಕೂಲಕ್ಕಾಗಿ ಇನ್ನೊಂದು ತಾತ್ಕಾಲಿಕ ಬ್ರಿಡ್ಜನ್ನು ನೈಋತ್ಯ ದಿಕ್ಕಿನ ದೇವಸ್ಥಾನದ ನೈಋತ್ಯ ದಿಕ್ಕಿನಲ್ಲಿ ನಾವು ಈ ವರ್ಷ ನಿರ್ಮಾಣ ಮಾಡಿದ್ದೇವೆ. ಅದರಲ್ಲೇ ನಾವು ಅವರಿಗೆ ಗೆಂಡ ತೊಳೆಯುವಂಥ ಮಹಿಳೆಯರಿಗೆ ಸಾಲಾಗಿ ಬಂದು ನೇರ ಗೆಂಡದ ಹೊಂಡಕ್ಕೆ ಬ ಹೋಗಲಿಕ್ಕೆ ಅವಕಾಶ ಮಾಡುವಂಥ ವ್ಯವಸ್ಥೆಯನ್ನು ಸಹ ಈ ವರ್ಷ ನಾವು ಹಮ್ಮಿಕೊಂಡಿದ್ದೇವೆ.
ಒಟ್ನಲ್ಲಿ ಮಾರಣಕಟ್ಟೆಯ ಬ್ರಹ್ಮಲಿಂಗೇಶ್ವರನ ಸನ್ನಿಧಿಯಲ್ಲಿ ನಡೆಯುವ ಮಕರ ಸಂಕ್ರಮಣ ಜಾತ್ರೋತ್ಸವಕ್ಕಾಗಿ ಸಿದ್ಧತೆಗಳು ಜೋರಾಗಿದ್ರೆ, ಮತ್ತೊಂದೆಡೆ ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಳ್ಳಲು ಕಾತರರಾಗಿದ್ದಾರೆ. ದರ್ಶನ್ ಶೆಟ್ಟಿ ನಾರ್ಕಳಿ ಜೊತೆ ಅನಿಲ್ ಗುಂಡ್ಮಿ, News Next, ಮಾರಣಕಟ್ಟೆ.
ಉತ್ತಮ ಸಂಸ್ಕಾರಯುತ ಶಿಕ್ಷಣದೊಂದಿಗೆ V S S English Medium C B S E School, Udupi Muddur. ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಶಿಕ್ಷಣದ ಜೊತೆಗೆ ಐದರಿಂದ ಹತ್ತನೇ ತರಗತಿವರೆಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಹಾಸ್ಟೆಲ್ ಸೌಲಭ್ಯವೂ ಇದೆ. ನಿಮ್ಮ ಮಕ್ಕಳ ಪ್ರವೇಶಾತಿಗಾಗಿ ಈ ಸಂಖ್ಯೆಗೆ ಕರೆ ಮಾಡಿ.